ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಗಾದ ಶುಭ ಶಕುನಗಳು ಎಂಬ 29ನೆಯ ಸರ್ಗಕ್ಕೆ ಸ್ವಾಗತ. ತಥಾಗತಂ ತಾಂ ವ್ಯಥಿತಾಮನಿಂದಿತಾಂ ವ್ಯತೀತ ಹರ್ಷಾಂ ಪರಿದೀನ ಮಾನಸಾಂ ಶುಭಾಂ ನಿಮಿತ್ತಾನಿ ಶುಭಾನಿ ಭೇಜಿರೆ ನರಂ ಶ್ರಿಯಾಂ ಜುಷ್ಟಮಿವೋಪಜೀವಿನಃ. ಹಾಗೆ ಶಿಂಶುಪ ವೃಕ್ಷದ ರೆಂಬೆಯನ್ನು ಹಿಡಿದು ನಿಂತಿದ್ದ, ವ್ಯಥೆಪಡುತ್ತಾ ಆನಂದರಹಿತಳಾಗಿದ್ದ, ದೀನ ಮನಸ್ಕಳಾಗಿದ್ದ, ನಿಷ್ಕಳಂಕಿನಿಯಾದ ಶುಭಾಂಗಿಯಾದ ಸೀತಾದೇವಿಯನ್ನು ಐಶ್ವರ್ಯದಿಂದ ಯುಕ್ತನಾದ ಮನುಷ್ಯನನ್ನು ಸೇವಕರು ಆಶ್ರಯಿಸುವಂತೆ ಶುಭ ಶಕುನಗಳು ಸೇವಿಸತೊಡಗಿದವು. ಸುಂದರವಾದ ಕೇಶರಾಶಿಯನ್ನು ಹೊಂದಿದ್ದ ಸೀತಾದೇವಿಯ ಎಡಗಣ್ಣು ಮೀನುಗಳಿಂದ ಅಲ್ಲಾಡಿಸಲ್ಪಟ್ಟ ಸುತ್ತಲೂ ಕೆಂಪಾಗಿರುವ ಕಮಲ ಪುಷ್ಪದಂತೆ ಅದುರುತ್ತಿದ್ದಿತು. ಸೀತೆಯ ಆ ಎಡಗಣ್ಣು ಡೊಂಕಾದ ಮತ್ತು ಸುಂದರವಾದ ರೆಪ್ಪೆಯ ಕೂದಲಿನ ಸಾಲಿನಿಂದ ಆವೃತವಾಗಿದ್ದಿತು. ಮಧ್ಯದಲ್ಲಿ ಕಪ್ಪಾಗಿಯೂ ಸುತ್ತಲೂ ಬೆಳ್ಳಗು ಮತ್ತು ವಿಶಾಲವಾಗಿಯೂ ಎದ್ದಿತು. ಹಾಗೆಯೇ ಉತ್ತಮೋತ್ತಮನಾದ ಮತ್ತು ಪರಮ ಪ್ರಿಯನಾದ ಶ್ರೀರಾಮಚಂದ್ರನ ಸಂಪರ್ಕವನ್ನು ಬಹಳ ಕಾಲದಿಂದ ಹೊಂದಿದ್ದ ಸೀತಾದೇವಿಯ ಎಡಭುಜವು ಬಹಳ ಬೇಗ ಅದುರತೊಡಗಿತು. ಅವಳ ಆ ಎಡಭುಜವು ಸುಂದರವಾಗಿಯೂ ಮನೋಹರವಾಗಿಯೂ ಎದ್ದಿತು, ದುಂಡಾಗಿಯೂ ದಪ್ಪವಾಗಿಯೂ ಎದ್ದಿತು. ಬಹುಮೂಲ್ಯವಾದ ಕಾಲಾಗರು ಚಂದನಾದಿ ಸುಗಂಧ ದ್ರವ್ಯಗಳ ಅನುಲೇಪನಕ್ಕೆ ಅರ್ಹವಾಗಿದ್ದಿತು. ಹಾಗೆಯೇ ಸೀತಾದೇವಿಯ ಎಡ ತೊಡೆಯು ಅದುರುತ್ತಿದ್ದು ಶ್ರೀರಾಮನು ತನ್ನ ಎದುರಿನಲ್ಲೇ ನಿಲ್ಲುವನೆಂಬುದನ್ನು ಹೇಳುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಅವಳ ಆ ಎಡ ತೊಡೆಯು ಮದಿಸಿದ ಆನೆಯ ಸೊಂಡಿಲಿನಂತಿದ್ದು ದಪ್ಪವಾಗಿದ್ದಿತು. ಎರಡು ತೊಡೆಗಳು ಪರಸ್ಪರವಾಗಿ ಸಂಘರ್ಷಿಸುತ್ತಿದ್ದವು. ಶಿಂಶುಪ ವೃಕ್ಷದ ರೆಂಬೆಯನ್ನು ಹಿಡಿದು ನಿಂತಿದ್ದ ಸೀತಾದೇವಿಯು ಶಿಖರಾಗ್ರದಂತೆ ದುಂಡಾದ ಹಲ್ಲುಗಳ ಸಾಲುಗಳಿಂದ ಸುಶೋಭಿತಳಾಗಿದ್ದಳು. ಸುಂದರವಾದ ಅಂಗಾಂಗಗಳಿಂದ ಕೂಡಿದ್ದಳು. ಶುಭ್ರವಾದ ಕಣ್ಣುಗಳಿಂದ ರಾರಾಜಿಸುತ್ತಿದ್ದಳು. ಎಡ ತೊಡೆಯ ಅದಿರುವಿಕೆಯಿಂದ ಸೀತಾದೇವಿಯೊಟ್ಟಿದ್ದ ಚಿನ್ನದ ಬಣ್ಣಕ್ಕೆ ಸಮಾನವಾದ ಬಣ್ಣದಿಂದ ಕೂಡಿದ್ದ ಮತ್ತು ಸ್ವಲ್ಪ ಮಟ್ಟಿಗೆ ಧೂಳಿನಿಂದ ಆವೃತವಾಗಿದ್ದ ವಸ್ತ್ರವು ಸ್ವಲ್ಪ ಕೆಳಕ್ಕೆ ಜಾರಿತು. ಸುಂದರವಾದ ಹುಬ್ಬುಗಳಿಂದ ಕೂಡಿದ್ದ ಸೀತಾದೇವಿಯು ಇವೇ ಮುಂತಾದ ಮತ್ತು ಇನ್ನೂ ಅನೇಕ ವಿಧವಾದ ಶುಭಸೂಚಕವಾದ ಶಕುನಗಳಿಂದಲೂ ಹಿಂದೆ ಸಾಧು ಸತ್ಪುರುಷರು ಹೇಳಿದ್ದ ಮಾತುಗಳಿಂದಲೂ ಪ್ರೋತ್ಸಾಹಿತಳಾಗಿ ಗಾಳಿಯಿಂದಲೂ ಬಿಸಿಲಿನಿಂದಲೂ ಸೊರಗಿ ಹೋಗಿದ್ದ ಬೀಜವು ಮಳೆಗರೆಯುವಿಕೆಯಿಂದ ಮೊಳಕೆಯೊಡೆದು ಮೇಲಕ್ಕೆ ಬರುವಂತೆ ಬಹಳವಾಗಿ ಸಂತೋಷಗೊಂಡಳು. ರಾಹುವಿನಿಂದ ಬಿಡಲ್ಪಟ್ಟ ಚಂದ್ರಬಿಂಬದಂತೆಯೇ ಕಾಣುತ್ತಿದ್ದ ಸೀತಾದೇವಿಯ ಮುಖವು ಆ ಸಮಯದಲ್ಲಿ ತೊಂಡೆ ಹಣ್ಣಿನಂತೆ ಕೆಂಪಾದ ತುಟಿಗಳಿಂದ ಪರಿಶೋಭಿಸುತ್ತಿದ್ದಿತು. ಸುಂದರವಾದ ಕಣ್ಣುಗಳಿಂದಲೂ ಹುಬ್ಬುಗಳಿಂದಲೂ ರೆಪ್ಪೆಗಳಿಂದಲೂ ಮುಂಗುರುಳುಗಳಿಂದಲೂ ರಾರಾಜಿಸುತ್ತಿದ್ದಿತು. ಶುಭ್ರವಾಗಿಯೂ ಬಿಳುಪಾಗಿಯೂ ದಾಡಿಮಿ ಬೀಜದಂತೆಯೂ ಇದ್ದ ಹಲ್ಲುಗಳ ಸಾಲುಗಳಿಂದ ಸಮಲಂಕೃತವಾಗಿದ್ದಿತು.
ಸೀತಾದೇವಿಯು ನಾನಾ ವಿಧವಾದ ಶುಭ ಶಕುನಗಳನ್ನು ಕಂಡು ಶ್ರೀರಾಮನು ಬಂದೇ ಬರುವನೆಂಬ ಭರವಸೆಯಿಂದ ಶೋಕರಹಿತಳಾದಳು. ಆಲಸ್ಯವನ್ನು ತೊರೆದು ಮನಸ್ಸಿನ ಸಂತಾಪವನ್ನು ದೂರಗೊಳಿಸಿ ಶಾಂತಳಾದಳು. ಆಕೆಯ ಚಿತ್ತವೃತ್ತಿಯು ಹರ್ಷದಿಂದ ವಿಕಾಸಗೊಂಡಿತು. ಶುಕ್ಲ ಪಕ್ಷದ ರಾತ್ರಿಯಲ್ಲಿ ಉದಯಿಸಿದ ಚಂದ್ರನಿಂದ ರಾತ್ರಿಯು ಶೋಭಾಯಮಾನವಾಗಿ ಕಾಣುವಂತೆ ಹರ್ಷಗೊಂಡ ಮುಖದಿಂದ ವೈದೇಹಿಯು ಕಂಗೊಳಿಸಿದಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 29ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.